ಮದುವೆ ಎಂದ ತಕ್ಷಣ ನಮ್ಮೆಲ್ಲರ ಸುಪ್ತ ಮನಸ್ಸಿನಲ್ಲಿ ಹಲವಾರು ಬಗೆಯ ಯೋಜನೆಗಳು ಹುಟ್ಟಿಕೊಳ್ತವೆ. ಮದುವೆಯ ಬಗ್ಗೆ ಪ್ರತಿಯೊಬ್ಬರಲ್ಲಿಯೂ ವಿಭಿನ್ನವಾದ ಅಭಿಪ್ರಾಯಗಳಿರುತ್ತವೆ. ಕೆಲವರಿಗೆ ಇದು ಇಬ್ಬರು ವ್ಯಕ್ತಿಗಳ ನಡುವೆ ಇರುವ ಅತ್ಯಂತ ಸುಂದರ ಹಾಗೂ ಭಾವುಕ ಸಂಬಂಧವಾಗಿದ್ದು ಎರಡು ಕುಟುಂಬಗಳನ್ನು ಬೆಸೆಯುತ್ತದೆ. ಕಾಲ ಬದಲಾದಂತೆ ಕೆಲವೊಂದು ಸಂಪ್ರದಾಯ ಆಚರಣೆಗಳು ಬದಲಾಗ್ತಾ ಹೋಗ್ತಾ ಇವೆ. ಅಂತಹ ಸಂಪ್ರದಾಯದಲ್ಲಿ ಮದುವೆ ಕೂಡ ಒಂದಾಗಿದೆ. ಹಿಂದಿನ ಕಾಲದಲ್ಲಿ ಹದಿನೆಂಟು ದಾಟುತ್ತಿದ್ದಂತೆ ಮದುವೆ ಆಗುತ್ತಾ ಇದ್ರು. ಆದರೆ ಈಗ ಉನ್ನತ ಶಿಕ್ಷಣ ಆದ ಬಳಿಕ ವೃತ್ತಿ ಹೀಗೆ ಹಲವಾರು ಕಾರಣಗಳಿಂದಾಗಿ ಮದುವೆ ವಿಳಂಬವಾಗುತ್ತದೆ. ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ಮತ್ತು ಕೆಲವೊಂದು ಸಾಮಾಜಿಕ ಬದಲಾವಣೆಗಳು ಇದಕ್ಕೆ ಕಾರಣ ಅಂತ ಹೇಳಬಹುದು. ಆದರೆ ಇನ್ನು ಕೆಲವರು ಮದುವೆಯಾಗಲು ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವರಿಗೆ ಸಂಗಾತಿ ಸಿಗದೆ ಮದುವೆ ವಿಳಂಬವಾಗುತ್ತದೆ. ಇದಕ್ಕೆ ಕೆಲವೊಂದು ಆಧ್ಯಾತ್ಮಿಕ ಕಾರಣಗಳು ಇವೆ ಎನ್ನಲಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ಹೇಳಬೇಕಾದ್ರೆ ಕೆಲವರ ಮದುವೆಗೆ ವಿಳಂಬವಾಗಲು ಪಿತೃದೋಷ ಹಾಗೂ ಸರ್ಪದೋಷ ಕಾರಣವಾಗಿದೆ. ಮದುವೆ ವಿಳಂಬವಾಗುತ್ತಿದೆ ಎಂದಾದರೆ ನೀವು ಮಾಡಬೇಕಾದ ಮೊದಲ ಕೆಲಸ ಅಂದ್ರೆ ಇಲ್ಲಿ ನೀಡಿರುವಂತಹ ಕೆಲವೊಂದು ಆಧ್ಯಾತ್ಮಿಕ ಸೂತ್ರಗಳನ್ನು ಅಳವಡಿಸಿಕೊಳ್ಳುವುದು. ಪಿತೃದೋಷ. ಹಿಂದೂ ಧರ್ಮದಲ್ಲಿ ಮದುವೆ ವಿಳಂಬವಾಗಲು ಪ್ರಮುಖ ಕಾರಣ ಅಂದ್ರೆ ಪಿತೃದೋಷ. ಇದು ಪೂರ್ವಜರ ಶಾಪ ಅಲ್ಲ, ಅವರು ಮಾಡಿರುವಂತಹ ಕೆಲವೊಂದು ಕೆಟ್ಟ ಕಾರ್ಯಗಳ ಫಲವನ್ನ ಮುಂದಿನ ಪೀಳಿಗೆ ಅನುಭವಿಸಬೇಕಾಗುತ್ತೆ. ಪಿತೃದೋಷವನ್ನ ಕಡಿಮೆ ಮಾಡಲು ಒಳ್ಳೆಯ ಕರ್ಮವನ್ನ ಮಾಡಬೇಕು. ಇನ್ನು ಪರಿಹಾರ, ಹಣ, ಬಟ್ಟೆ ಹಾಗೂ ಆಹಾರವನ್ನ ಬಡವರು ಮತ್ತು ತೀವ್ರ ಅಗತ್ಯ ಇರುವವರಿಗೆ ದಾನ ಮಾಡುವುದು. ಶನಿವಾರದಂದು ಅಕ್ಕಿಯ ಉಂಡೆಗಳನ್ನ ಮಾಡಿ ಅದನ್ನ ಗೋಗಳು ಹಾಗೆ ಕಾಗೆ, ಮೀನು ಇಂತಹವುಗಳಿಗೆ ತಿನ್ನಿಸಬೇಕು. ಪಿತೃದೋಷದಿಂದ ಪಾರಾಗಲು ಶಿವನಿಗೆ ಅಭಿಷೇಕ ಮಾಡಬೇಕು. ನೀವಾಗಿ ಇದನ್ನ ಮಾಡಬಹುದು ಅಥವಾ ಅರ್ಚಕರ ಮೂಲಕ ಇದನ್ನ ಮಾಡಿಸಬಹುದು. ಶಿವನ ಲಿಂಗ ಪೂಜೆ. ಶಿವನ ಲಿಂಗವನ್ನ ಪೂಜಿಸಿಕೊಳ್ಬೇಕು. ಅಭಿಷೇಕಕ್ಕಾಗಿ ಹಾಲು, ಮೊಸರು, ತುಪ್ಪ, ಹೂಗಳು, ಜೇನುತುಪ್ಪ, ಕಬ್ಬಿನ ಹಾಲು ಇತ್ಯಾದಿಗಳನ್ನು ಉಪಯೋಗಿಸಬೇಕು. ಸೋಮವಾರ ಹಾಗೂ ಶನಿವಾರದಂದು ಶಿವನಿಗೆ ಅಭಿಷೇಕವನ್ನ ಮಾಡಿಕೊಳ್ಳಬೇಕು. ಇನ್ನು ಶನಿದೇವರಿಗೆ ಪೂಜೆ. ಪಿತೃದೋಷ ನಿವಾರಣೆ ಹಾಗೂ ಅದರ ಶಿಕ್ಷೆಯನ್ನ ಕಡಿಮೆ ಮಾಡಿಕೊಳ್ಬೇಕಾದ್ರೆ ಶನಿದೇವರನ್ನ ಪೂಜಿಸಿಕೊಳ್ಬೇಕು. ಇದು ಅತ್ಯುತ್ತಮವಾದಂತಹ ವಿಧಾನ. ಶನಿಯನ್ನ ಓಲೈಸಿಕೊಳ್ಳಲು ಆಂಜನೇಯನನ್ನ ಪ್ರಾರ್ಥಿಸಿ ಅಥವಾ ಓಂ ಸಂ ಶನೇಶ್ವರಾಯ ನಮಃ ಎನ್ನುವ ಮಂತ್ರವನ್ನ ಪಠಿಸಿಕೊಳ್ಳಿ. ಸರ್ಪದೋಷ ಮದುವೆ ವಿಳಂಬವಾಗಲು ಮತ್ತೊಂದು ಕಾರಣ. ಹಾವುಗಳು ದೇವ ಸರ್ಪ. ಸರ್ಪಕ್ಕೆ ಹೊಡೆದವರಿಗೆ ಅಥವಾ ಕೊಂದವರಿಗೆ ಶಾಪ ತಟ್ಟಿರುತ್ತದೆ. ಗಾಯಗೊಂಡ ಅಥವಾ ಸತ್ತ ಸರ್ಪದ ದೋಷವು ಜನರನ್ನ ಕಾಡ್ತಾ ಇರ್ತದೆ. ಸರ್ಪದೋಷವು ಜೀವನದಲ್ಲಿ ಹಲವಾರು ರೀತಿಯ ಅಡೆತಡೆಗಳನ್ನ ಉಂಟು ಮಾಡುತ್ತದೆ. ಯಾವುದೇ ಒಳ್ಳೆ ಕೆಲಸ ಮಾಡಲು ಹೋದ್ರೂ ತೊಂದರೆ ಆಗುತ್ತೆ. ವ್ಯಾಪಾರ ಮತ್ತು ಮದುವೆ ಸರ್ಪದೋಷಕ್ಕೆ ಒಳಗಾಗಿರುತ್ತದೆ. ಸರ್ಪದ ದೋಷದ ಪ್ರಭಾವ ಎಷ್ಟಿದೆ ಅಂದ್ರೆ ಮುಂದಿನ ಜನ್ಮದಲ್ಲಿ ಕೂಡ ಅದು ನಮ್ಮನ್ನು ಕಾಡುತ್ತದೆ ಎಂದು ಹೇಳಲಾಗುತ್ತೆ. ಇದಕ್ಕೆ ಪರಿಹಾರ ಸುಬ್ರಹ್ಮಣ್ಯ ದೇವರ ಅಂದ್ರೆ ಕಾರ್ತಿಕೇಯ ಅಥವಾ ಮುರುಗನನ್ನ ಆರಾಧಿಸಬೇಕು. ಸುಬ್ರಹ್ಮಣ್ಯನನ್ನು ಸರ್ಪದೋಷ ನಿವಾರಕನೆಂದು ನಂಬಲಾಗಿದೆ. ಹಾವುಗಳ ದೇವರಾಗಿರುವ ಸುಬ್ರಹ್ಮಣ್ಯನನ್ನ ಪೂಜಿಸಿ ಅವುಗಳಿಗೆ ಹಾಲಿಟ್ಟು ಆ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಮಾಡಿಸಿಕೊಳ್ಬೇಕು ಅಥವಾ ಶಿವಲಿಂಗನನ್ನ ಸುತ್ತಿಸಿಕೊಂಡಿರುವಂತಹ ಸರ್ಪಗಳಿಗೆ ಹಾಲಿನ ಅಭಿಷೇಕ ಮಾಡಿಸಬಹುದು. ಇನ್ನು ಪರಿಹಾರ, ಶಿವ ಹಾಗೂ ಶನಿದೇವರನ್ನ ಪೂಜಿಸಿಕೊಳ್ಳುವುದರಿಂದ ಸರ್ಪದೋಷ ನಿವಾರಣೆಯಾಗುತ್ತದೆ. ಈ ದೋಷಗಳ ನಿವಾರಣೆ ಮಾಡಲು ಆಧ್ಯಾತ್ಮಿಕ ಪರಿಹಾರದೊಂದಿಗೆ ಈ ಮಂತ್ರವನ್ನ ಕೂಡ ಪಠಿಸಿಕೊಳ್ಳಬೇಕು. ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನೇದೀಶ್ವರಿ ನಂದಗೋಪಸ್ತು ದೇವಿ ಪತಿಮೇಯ ಕುರುತೇಯ ನಮಃ. ಈ ಮಂತ್ರವನ್ನ ನಿಮ್ಮ ಇಷ್ಟ ದೇವರ ಮುಂದೆ ಪ್ರತಿದಿನ ಇಪ್ಪತ್ತೇಳರಿಂದ ಐವತ್ನಾಲ್ಕು ಸಲ ಪಠಿಸಿಕೊಳ್ಬೇಕು. ತಿಳಿತಾ ಗೆಳೆಯರೆ, ಮದುವೆ ಕೂಡಿ ಬರಬೇಕು ಅಂದ್ರೆ ಶಾಸ್ತ್ರದ ಪ್ರಕಾರ ಈ ಸುಲಭವಾದ ಪರಿಹಾರ ಮಾಡಿಕೊಂಡ್ರೆ ಸಾಕು, ಮದುವೆ ಸಕಾಲದಲ್ಲಿ ಜರುಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಒಳ್ಳೆಯ ವಿಷಯಗಳನ್ನು ಹಂಚಿಕೊಳ್ಳೋದು ಕೂಡ ಒಂದು ಒಳ್ಳೆಯ ವಿಚಾರವೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.